ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದು ಬೇರೆ ವೇದಿಕೆಯಲ್ಲಿ ಮಾತಾಡಬೇಕಂತ ನನಗೆ ಆಸೆ ಇತ್ತು ಆದರೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಮಾತಾಡುವಂತ ಒಂದು ಸಂದರ್ಭ ಬಂದ್ಬಿಟ್ಟಿದೆ ನಾಳೆನೂ ಇದೆ ಈಗಾಗಲೇ ಎಪ್ಪಿ ಅವರು ಹೇಳಿದ ಹಾಗೆ ನಮ್ಮದು ಬೇಡಿಕೆಗಳು ಏನೇನಿದೆಯಲ್ಲ ಅಲ್ಲ ಅದೆಲ್ಲವೂ ಕೂಡ ನ್ಯಾಯಯುತವಾದಂತಹ ಬೇಡಿಕೆಗಳಂತ ಪ್ರಥಮವಾಗಿ ಹೇಳಲಿಕ್ಕೆ ನಾನು ಕಳಿಸ್ತೇನೆ ಯಾಕೆಂತ ಹೇಳಿದರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ಮಾಡಿ ಅದರಲ್ಲಿ ಸೆಲೆಕ್ಟ್ ಮಾಡಲಿ ಕರೆಕ್ಟ್ ಆಗ್ಲಿಕ್ಕೆ ಕರೆಕ್ಟ್ ಆಗಿ ನೋಟಿಫಿಕೇಶನ್ ಪ್ರತಿ ವರ್ಷವೂ ಆಗಿ ಸೆಲೆಕ್ಟ್ ಆಗ್ಲಿಕ್ಕೆ ಎಷ್ಟೊಂದು ಕಷ್ಟ ಇದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಯಾಕಂದ್ರೆ ಕಾಂಪಿಟೇಷನ್ ಅಷ್ಟಿದೆ ಕಾಂಪಿಟೇಷನ್ ಅಷ್ಟಿದೆ ಸಾವಿರದಲ್ಲಿ ಒಬ್ಬರು ಹತ್ತು ಸಾವಿರದಲ್ಲಿ ಒಬ್ಬರು ಸೆಲೆಕ್ಟ್ ಆಗುವಂತಹ ಒಂದು ಸಿಸ್ಟಮ್ ಇದೆ ಯಾಕಂದ್ರೆ ನಮ್ಮಲ್ಲಿ ಕಾಂಪಿಟೇಷನ್ ಅಷ್ಟಿದೆ ಆದ್ರೆ ನೋಟಿಫಿಕೇಶನ್ ಪ್ರತಿ ವರ್ಷನೂ ಆಗ್ಬೇಕು ಈ ರೆಕ್ರೂಟ್ಮೆಂಟ್ ಪ್ರಾಸೆಸ್ ನಲ್ಲಿ ಸುಧಾರಣೆ ತರಬೇಕು ಅನ್ನುವಂಥದ್ರಲ್ಲಿ ತಾವು ಏನೇನು ಈಗ ನಮ್ಮ ಮುಂದೆ ಹೇಳಿದ್ದೀರಾ ಮತ್ತೆ ಲಿಖಿತವಾಗಿ ನೀವು ಓದಿ ಹೇಳಿದ್ದೀರಾ ಅದರಲ್ಲಿ ಇದೆ ಅದನ್ನು ಆದಷ್ಟು ಬೇಗ ಸರ್ಕಾರ ಹಂತದಲ್ಲಿ ಈಗಾಗಲೇ ಚರ್ಚೆಯಲ್ಲಿ ಇದೆ ಅದನ್ನು ನಲವತ್ಮೂರು ಇಲಾಖೆಗಳಲ್ಲಿ ಹೇಗೆ ರೆಕ್ರೂಟ್ಮೆಂಟ್ ಮಾಡುವಂಥದ್ದು ಒಂದೇ ರೆಕ್ರೂಟ್ಮೆಂಟ್ ಅಪ್ಲಿಕೇಶನ್ ಮುಖಾಂತರ ಇದನ್ನು ಎಲ್ಲವೂ ಕೂಡ ಮಾಡಿಸ್ಬೇಕನ್ನುವಂತ ತಮ್ಮ ಒತ್ತಾಯ ಕೂಡ ಒಂದು ಸುಧಾರಣೆಯ ಒಂದು ನಿಟ್ಟಿನಲ್ಲಿ ಇರುವಂತಹ ಒತ್ತಾಯದು ವಯೋಮಿತಿಯೂ ಕೂಡ ಈಗ ಕೆಲವರಿಗೆ ಇದೆ ಸೊ ಆದ್ದರಿಂದ ಓದ್ಬಿಟ್ಟು ಯಾವಾಗ ಬರ್ತದೆ ನೋಟಿಫಿಕೇಷನ್ ಅನ್ನುವಂಥ ನಿರೀಕ್ಷೆ ಅದು ಒಂದು ಜೆನ್ಯೂನ್ ಪ್ರಾಬ್ಲಮ್ ಯಾಕೆಂದರೆ ಸೊಸೈಟಿಯಿಂದನೂ ಸಮಾಜದಿಂದನೂ ನಿಮಗೆ ಒತ್ತಡ ಇರುತ್ತದೆ ಈ ಸಂದರ್ಭದಲ್ಲಿ ನಾವು ಪ್ರಿಪ್ರೇಷನ್ ಟೈಮ್ನಲ್ಲಿ ಅದನ್ನು ನೋಡಿದ್ದೇವೆ ಪ್ರಿಪ್ರೇಷನ್ ಅಂತ ಹೇಳಿದರೆ ಏನೋ ಒಂದು ವರ್ಷ ಓದಿಬಿಟ್ಟೆ ಇಮಿಡಿಯೇಟ್ಲಿ ನೌಕರಿ ಸಿಗ್ತದೆ ಅಂತ ಇಲ್ಲ ಅದನ್ನು ಸತತವಾಗಿ ಓದಬೇಕು ಅದಕ್ಕೆ ಈ ಫ್ಯಾಮಿಲಿ ಕುಟುಂಬದಿಂದ ಎಷ್ಟು ಮಟ್ಟಕ್ಕೆ ಅದಕ್ಕೆ ಸಹಾಯ ಕೊಡ್ಲಿಕ್ಕೆ ಆಗ್ತದೋ ಆರ್ಥಿಕವಾಗಿ ಎಷ್ಟು ತೊಂದರೆ ಆಗ್ತದೆ ಮತ್ತೆ ನೀವು ಏನು ಬೇರೆ ನೌಕರಿನು ಮಾಡ್ಲಿಕ್ಕೆ ನಿಮಗೆ ಅವಕಾಶ ಇರೋದಿಲ್ಲ ಯಾಕಂದ್ರೆ ಟ್ವೆಂಟಿ ಫೋರ್ ಸವನ್ ನೀವು ಓದಬೇಕು ಒಂದು ದಿವಸಕ್ಕೆ ಹತ್ತು ತಾಸು ಹನ್ನೆರಡು ತಾಸು ಓದುವಂತಹ ಒಂದು ಸಿಚುವೇಶನ್ ಇಂಥ ಪರಿಸ್ಥಿತಿನಲ್ಲಿ ನಿಮಗೆ ಆಗಬೇಕಾಗಿರುವಂತ ಸಪೋರ್ಟ್ಗಳು ಕುಟುಂಬದಿಂದ ಎಷ್ಟು ಸಪೋರ್ಟ್ ಬರಬೇಕು ಸಮಾಜದಿಂದ ಎಷ್ಟು ಪ್ರೆಷರ್ ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಅರ್ಥ ಆಗ್ತದೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಏನು ನಿಮ್ಮ ಬೇಡಿಕೆಗಳಿದೆ ಅದನ್ನು ಖಂಡಿತವಾಗಿ ಸರ್ಕಾರಕ್ಕೆ ನಾವು ಕೂಡ ತಮ್ಮ ಮನವಿಯನ್ನು ಸೂಕ್ತವಾದಂತಹ ಅಲ್ಲಿ ಅಧಿಕಾರಿಗಳಿಗೆ ನಾವು ಖಂಡಿತವಾಗಿ ಸಲ್ಲಿಸಿವೆ ಈಗಾಗಲೇ ನೀವು ಸಲ್ಲಿಸುದು ಕೂಡ ಇದೆ ಇದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಗಿರುವಂತಹ ಹೋರಾಟದ ಹಿನ್ನೆಲೆಯಲ್ಲಿ ಅಲ್ಲಿ ಈಗಾಗಲೇ ಚರ್ಚೆಯನ್ನು ಕೂಡ ಪ್ರಾರಂಭ ಆಗಿದೆ ಆದಷ್ಟು ಬೇಗ ಬರ್ತದೆ ಅದು ಎಫ್ ಎಸ್ ಎಫ್ ಎ ಇರಬಹುದು ಪಿ ಎಸ್ಐ ಯು ಎಸ್ ಸಿ ರಿಕ್ರೂಟ್ಮೆಂಟ್ಸ್ ಮತ್ತೆ ಸ್ಟಾಫ್ಸು ಇದು ಎಲ್ಲ ಎಲ್ಲವೂ ಕೂಡ ಒಂದು ಹಂತಕ್ಕೆ ಬರ್ತಾ ಇದೆ ಅನ್ನುವಂತ ನಂದು ಕೂಡ ಒಂದು ಆಶಾ ಇದೆ ಇನ್ನೊಂದು ವಿಚಾರ ತಾವೆಲ್ಲರೂ ಕೇಳಿರುವಂತದ್ದು ಈ ಅಂಬೇಡ್ಕರ್ ಸ್ಟೇಡಿಯಂ ಬಗ್ಗೆ ಈ ಅಂಬೇಡ್ಕರ್ ಸ್ಟೇಡಿಯಂ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಒಂದು ಸ್ಟೇಡಿಯಂ ತುಂಬಾ ಒಂದು ಸುಸಜ್ಜಿತ ಒಂದು ಫೆಸಿಲಿಟಿ ಅಂದ್ರೆ ಬೇರೆ ಜಿಲ್ಲೆಗಳಲ್ಲಿ ಇರುವಂತಹ ಜಿಲ್ಲಾ ಕ್ರೀಡಾಂಗಣಕ್ಕಿಂತನೂ ಕೂಡ ಅದನ್ನು ಕರೆಕ್ಟ್ ಆಗಿ ಮೈಂಟೈನ್ ಮಾಡಿಕೊಂಡು ಇಟ್ಕೊಂಡಿರುವಂಥ ಒಂದು ಸ್ಟೇಡಿಯಂ ತಾವೆಲ್ಲರೂ ಅದನ್ನು ನೋಡಿರಬಹುದು ಬಳಕೆಯನ್ನು ಕೂಡ ಮಾಡಿರಬಹುದು ಒಂದು ಸಿಂಥೆಟಿಕ್ ಟ್ರ್ಯಾಕ್ ಎಷ್ಟೋ ಸ್ಟೇಡಿಯಂ ಸಿಂಥೆಟಿಕ್ ಟ್ರ್ಯಾಕ್ ಇರಲ್ಲ ಸಿಂಥೆಟಿಕ್ ಟ್ರ್ಯಾಕ್ ಮಾಡಿ ಈಗಾಗಲೇ ಅಲ್ಲಿ ಸುಮಾರು ಒಂದು ನಾಲ್ಕುನೂರ ಐದು ನೂರ ವಿದ್ಯಾರ್ಥಿಗಳು ಅದನ್ನು ಅಥ್ಲೆಟಿಕ್ಸ್ ಬಳಕೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅದರಲ್ಲಿ ಹಿಂದೆ ಏನು ಸಮಸ್ಯೆಗಳಿತ್ತು ಅದನ್ನೆಲ್ಲವೂ ಕೂಡ ಸೆಕ್ಯೂರಿಟಿ ಸ್ಟೈಟ್ ಮಾಡಿ ಅಲ್ಲಿ ಯಾರಾದ್ರೂ ಅದನ್ನು ಬೇರೆ ಯಾವುದು ಉಪಯೋಗ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ನಿಲ್ಲಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ಈಗ ಅದು ಚೆನ್ನಾಗಿ ಬಂದಿದೆ ಅದು ಫಸ್ಟ್ ಆಫ್ ಆಲ್ ಆ ಕ್ರೀಡಾಂಗಣೆ ಸಾರ್ವಜನಿಕರಿಗೋಸ್ಕರ ಎಲ್ಲರಿಗೋಸ್ಕರ ಇರುವಂತ ಕ್ರೀಡಾಂಗಣೆ ಅದು ಯಾರ್ದು ಒಂದು ವೈಯಕ್ತಿಕ ಆಸ್ತಿ ಅಲ್ಲ ಅನ್ನುವಂಥದ್ದನ್ನು ತಾವೆಲ್ಲರೂ ಕೂಡ ಅದರಲ್ಲಿ ಈಗ ರೇಟ್ ಫಿಕ್ಸ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಉದ್ದೇಶ ಇರುತ್ತದೆ ಇದನ್ನು ಬಯಸುವಂತದ್ದು ಏನಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಪ್ರತಿ ಒಂದು ಕ್ರೀಡಾಂಗಣಕ್ಕೂ ಕೂಡ ಒಂದು ಅದನ್ನು ಸಸ್ಟೈನಬಲ್ ಮ್ಯಾನೇಜ್ಮೆಂಟ್ ಅಂತ ತಾವೆಲ್ಲರೂ ಕೇಳಿಪಟ್ಟಿರ್ತೀರ ಒಂದು ಮ್ಯಾನೇಜ್ಮೆಂಟ್ ಒಂದು ಸ್ಟೇಡಿಯಂ ಅನ್ನು ಮಾಡುವಂತದಾಗ ಇಲ್ಲಿ ಒಂದು ರಂಗಮಂದಿರ ಅಂತ ಇದೆ ನಮ್ಮಲ್ಲಿ ಅದನ್ನು ತಾವೆಲ್ಲರೂ ನೋಡಿರ್ತಾರೆ ರಂಗಮಂದಿರಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೇವೆ ಮೊನ್ನೆ ಒಂದು ವಿದ್ಯಾರ್ಥಿಗಳ ಕಾರ್ಯಕ್ರಮವನ್ನು ಕೂಡ ರಂಗಮಂದಿರನಲ್ಲಿ ನಾವು ಮಾಡಿದ್ದೇವೆ ಸರ್ಕಾರದ ಬೇರೆ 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 ರೀತಿಯಾದಂತಹ ಕಾರ್ಯಕ್ರಮಗಳು ಆಗ್ತವೆ ಖಾಸಗಿ ಕಾರ್ಯಕ್ರಮಗಳು ಕೂಡ ಅಲ್ಲಿ ಅವಕಾಶ ಕೊಡ್ತೇವೆ ಯಾವುದೇ ಒಂದು ಒಳ್ಳೆಯ ಉದ್ದೇಶಕ್ಕೆ ಕಾರ್ಯಕ್ರಮಗಳು ಅದನ್ನು ಉಪಯೋಗ ಮಾಡಿಕೊಳ್ಳಲಿಕ್ಕೆ ಒಂದು ಮೇಂಟೆನೆನ್ಸ್ ಫೀಸ್ ಅಂತ ತಗೊಂಡಿಲ್ಲ ಅಂತ ಹೇಳಿದ್ರೆ ಅದನ್ನು ಸುಸರ್ಜಿತವಾಗಿ ಇಟ್ಕೊಳ್ಳಲಿಕ್ಕೆ ಕಷ್ಟ ಆಗ್ಬೋದು ಅಂತ ನಿಟ್ಟಿನಲ್ಲಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಅಥ್ಲೆಟಿಕ್ಸ್ ಗೆ ಇಷ್ಟು ವಾಲಿಬಾಲ್ ಗೆ ಇಷ್ಟು ಬ್ಯಾಸ್ಕೆಟ್ಬಾಲ್ಗೆ ಇಷ್ಟು ಅಂತ ಹೇಳಿ ಒಂದು ಐದ್ನೂರು ರೂಪಾಯಿ ಆರ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿ ಒಂದು ರೇಟ್ ಚಾರ್ಟನ್ನು ಅನ್ನು ಅನೌನ್ಸ್ ಮಾಡಿದ್ದಾರೆ ಅಂದ್ರೆ ಪೇ ಅಂಡ್ ಪ್ಲೇ ಮಾಡೆಲ್ ನಲ್ಲಿ ಅದು ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಈ ತಮ್ಮ ಎಲ್ಲರದ್ದು ಬೇಡಿಕೆ ಏನಿದೆ ಅದನ್ನು ನನಗೂ ಕೂಡ ಮನವರಿಕೆ ಆಗಿದೆ ಅದನ್ನು ಆದಷ್ಟು ನಾವು ಕಡಿಮೆ ಮಾಡಬೇಕಂತ ನಾವು ಬೇಡಿಕೆ ಕೊಟ್ಟಿದ್ರೆ ಅದನ್ನು ನಾನು ಒಪ್ತೇನೆ ತಮ್ಮ ಬೇಡಿಕೆ ಬೀರೋ ಇದೆ ಆಯ್ತು ಎಲ್ಲರದ್ದು ಬೇಡಿಕೆಯನ್ನು ಮತ್ತೆ ಹೇಳ್ತೇನೆ ತಮ್ಮ ಎಲ್ಲರದ್ದು ಬೇಡಿಕೆ ಅದನ್ನು ಮುಕ್ತವಾಗಿ ಎಲ್ಲರಿಗೂ ಓಪನ್ ಮಾಡಿ ಕೊಡಬೇಕು ಅನ್ನುವಂಥದ್ದು ಇದೆ ಆದರೆ ಈಗ ನಮ್ದು ಒಂದು ನಿಮ್ ಕಡೆಯಿಂದ ಒಂದು ಸಲಹೆ ಬೇಕು ನನಗೆ ನನಗೆ ಈಗ ಈಗ ವಿದ್ಯಾರ್ಥಿಗಳು ಅಥ್ಲೆಟಿಕ್ ಟ್ರ್ಯಾಕ್ ಅನ್ನು ಬಳಕೆ ಮಾಡಲಿಕ್ಕೆ ಒಂದು ವಿಧಿವಿಧಾನ ಇದೆ ಅದರಲ್ಲಿ ಏನೋ ಮಾಡಿಕೊಂಡು ಶೂ ಇಲ್ಲದೆ ಹಾಗೆ ಓಡುತ್ತೇವೆ ಅಂತ ಹೇಳಿದ್ರೆ ಅಥ್ಲೆಟಿಕ್ ಟ್ರ್ಯಾಕ್ ಮೈಂಟೈನ್ ಸಿಂಥೆಟಿಕ್ ಟ್ರ್ಯಾಕ್ ಮೈಂಟೈನ್ ಮಾಡಲಿಕ್ಕೆ ತಮಗೆಲ್ಲರೂ ಗೊತ್ತಿರ್ತದೆ ಎರಡು ಮೂರು ದಿವಸಕ್ಕೆ ಒಮ್ಮೆ ನೀರು ಹಾಕಬೇಕು ಅನ್ನೋ ವಿಚಾರಗಳಿರ್ತಾರೆ ಆದ್ದರಿಂದ ಕರೆಕ್ಟ್ ಅದರಿಂದ ಒಂದು ಕ್ರೈಟೀರಿಯಾ ಒಂದು ಮಾಡೋಣ ನಾನು ಕೇಳ್ತೇನೆ ನಿಮ್ಮ ಹತ್ರನೇ ಸಲಹೆ ಕೇಳ್ತೇನೆ ನಂದು ಒಂದು ಅಭಿಪ್ರಾಯ ಇದು ಇದನ್ನು ಈಗ ಆಲ್ರೆಡಿ ಅಥ್ಲೆಟಿಕ್ಸ್ ನಲ್ಲಿ ಚೆನ್ನಾಗಿ ನಿಮ್ಮಲ್ಲೇ ಕೆಲವು ಜನರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡುವಂತವ್ರು ಇರ್ತೀರ ರಾಜ್ಯ ಮಟ್ಟದಲ್ಲಿ ಜಿಲ್ಲೆ ಮಟ್ಟದಲ್ಲಿ ಅಂತಾರಾಜ್ಯ ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ವಾಲಿಬಾಲ್ ಪ್ಲೇಯರ್ಸ್ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ಸು ಅಥ್ಲೆಟಿಕ್ಸ್ ಇಲ್ಲಿ ಕೂತಿದ್ದೀನಲ್ಲ ನಿಮ್ಮ ಒಳಗಡೆನೆ ಎಷ್ಟೋ ಜನ ಇರ್ತಾರೆ ಅವರೆಲ್ಲರೂ ಈಗಾಗಲೇ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ ಆಗಿ ಅವರು ಒಂದು ಹಂತಕ್ಕೆ ತಲುಪಿರ್ತಾರೆ ಅಂತವರಿಗೆ ನಾವು ಮುಕ್ತವಾಗಿ ಅವಕಾಶ ಮಾಡಿಕೊಡ್ಲಿಕ್ಕೆ ಸಾಕ್ಷ್ಮ ಪ್ರಾಧಿಕಾರ ಇದೆ ಅದಕ್ಕೆ ಒಂದು ಕಮಿಟಿ ಇದೆ ಸ್ಟೇಡಿಯಂ ಕಮಿಟಿ ಅಂತ ಒಂದು ಕಮಿಟಿ ಇದೆ ಈ ಸರ್ಕಾರ ಆದೇಶದ ಅನ್ವಯ ಆ ರೀತಿ ಏನಾದ್ರು ಒಂದು ರಿಯಾಯಿತಿ ಕೊಡಬೇಕಂತ ಹೇಳಿದ್ರೆ ಆ ಕಮಿಟಿಗೆ ಅದನ್ನು ನಾವು ತರಬೇಕು ಪ್ರತಿ ಒಂದು ಸ್ಟೇಡಿಯಂ ಸ್ಟೇಡಿಯಂ ಕಮಿಟಿ ಅಂತ ಇದೆ ಇದರಲ್ಲಿ ಯಾವ ಯಾವ ವಿದ್ಯಾರ್ಥಿಗಳಿಗೆ ಈಗಾಗಲೇ ಒಂದು ಹಂತಕ್ಕೆ ತಲುಪಿರ್ತಾರೆ ಈಗ ಸ್ಟೇಟ್ ಲೆವೆಲ್ ನ್ಯಾಷನಲ್ ಲೆವೆಲ್ ಕೆಲವು ಜನರೆಲ್ಲ ಕಾಮನ್ವೆಲ್ತ್ಗೆ ಆ ಮಟ್ಟಕ್ಕೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಲ್ಲಿ ತಲುಪಿರ್ತಾರೆ ಅವರಿಗೆ ಇದನ್ನು ಮುಕ್ತವಾಗಿ ಮಾಡಿಕೊಟ್ರೆ ಅವ್ರಿಗೂ ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಇದೆ ಅದಕ್ಕೆ ತಾವು ಒಪ್ಪಿಕೊಂಡ್ರೆ ನಾನು ಅದನ್ನ ಕಮಿಟಿನಲ್ಲಿ ಇಟ್ಟು ಈಗ ಯಾವ ಯಾವ ನಿಮ್ಮಲ್ಲಿ ಕಂಪಿಟೆಂಟ್ ಇರ್ತಾರೋ ಅವರಿಗೆ ಇಲ್ಲ ಓಕೆ ಮತ್ತೆ ಮತ್ತೆ ಹೇಳ್ತೇನೆ ಬೇಡಿಕೆಗಳು ಖಂಡಿತವಾಗಿ ಇದನ್ನು ಸಿ ನಾನು ಮತ್ತೆ ಹೇಳ್ತೇನೆ ಸ್ಟೇಡಿಯಂ ಇರುವುದು ನಿಮಗೋಸ್ಕರ ಯಾರು ಬಂದು ಬೇರೆ ಯಾರು ಆಟ ಆಡಲ್ಲ ಅಲ್ಲಿ ಈಗ ನೋಡಿ ಇಲ್ಲ ಒಂದ್ ನಿಮಿಷ ಈಗ ಎಕ್ಸಾಂಪಲ್ ಒಂದ್ ನಿಮಿಷ ಹೇಳ್ತೀನಿ ಈಗ ಸರ್ ಹೇಳ್ತಿರೋದು ಮೇಂಟೆನೆನ್ಸ್ ಅಂತ ಹೇಳ್ತಿದ್ದಾರೆ ಕರೆಕ್ಟ್ ಅಲ್ವಾ ಈ ಒಂದ್ ನಿಮಿಷ ನಾನು ಹೇಳೋ ಕೇಳಿರ ಈಗ ಸಪೋಸ್ ಒಂದ್ ಸಾವಿರ ಜನ ಯೂಸ್ ಮಾಡ್ತಾ ಇದಾರೆ ಅಂತ ಅನ್ಕೊಡಿ ಕರೆಕ್ಟಾ ಒಂದ್ ನಿಮಿಷ ಇರೋ ಇರೋ ನಿಮಿಷ ಇರೋ ನಿಮಿಷ ನಾನು ನಿಮಿಷ ಪೂರ್ತಿ ಕೇಳ್ಕೊ ಈಗ ಸಪೋಸ್ ಒಂದ್ ಸಾವಿರ ಜನ ಯಾರು ದುಡ್ಡಿದೆ ಯಾರಿಗೆ ತುಂಬಾ ನೀಡು ಇರೋರಿಗೆ ತುಂಬಾ ಏನೋ ಕಷ್ಟಪಟ್ಟು ಏನೇ ಮಾಡ್ಲೇಬೇಕು ಅನ್ನೋದು ಅಲ್ಲಿ ನೋಡ್ಲೇಬೇಕು ಅನ್ನೋರಿಗೆ ಒಂದ್ ಸಾವಿರ ಜನ ತನಕ ಹೋಗ್ತಾ ಇದಾರೆ ಅಂತ ಅನ್ಕೊಳ್ಳಿ ಸಪೋಸ್ ಈಗ ಐನೂರು ರೂಪಾಯಿ ಕೊಟ್ಟು ನಾನು ಇವಾಗ ಸರ್ ಹತ್ರ ಏನ್ ಕೇಳ್ಕೊಂಡೆ ಸರ್ ಮೇಂಟೆನೆನ್ಸ್ ಬೇಕು ಅಂತ ಹೇಳಿದ್ರು ಸರ್ ಒಂದ್ ತಿಂಗಳು ಮೇಂಟೆನೆನ್ಸ್ ಎಷ್ಟು ಬರುತ್ತೆ ಮ್ಯಾಕ್ಸಿಮಮ್ ಒಂದು ಐವತ್ ಸಾವಿರ ಬರ್ಬೋದು ಅಲ್ಲಿ ಅಲ್ವಾ ಹೌದಾ ಇಲ್ವಾ ಇರಪ್ಪ ಒಂದ್ ಹೇಳೋದ್ ಕೇಳಿ ಒಂದ್ ನಿಮಿಷ ಐವತ್ ಸಾವಿರ ಬರುತ್ತೆ ಅನ್ಕೊಳ್ಳಿ ಐವತ್ ನಾನ್ ಹೇಳೋದ್ ಒಂದು ನಿಮಿಷ ಕೇಳಿ ಒಂದ್ ನಿಮಿಷ ಐವತ್ ಐವತ್ ಅವ್ರು ಸಲಹೆ ಕೇಳ್ತಿದಾರೆ ಸರ್ ನಾವು ಅವರಿಗೆ ರೆಸ್ಪಾನ್ಸ್ ಮಾಡ್ಬೇಕಲ್ವಾ ಐವತ್ ಸಾವಿರ ಬರುತ್ ಅನ್ಕೊಳ್ಳಿ ಮ್ಯಾಕ್ಸಿಮಮ್ ವಾಟರ್ ಫೆಸಿಲಿಟೀಸ್ ಎಲ್ಲಾ ಫೆಸಿಲಿಟೀಸ್ ಏನೇ ಡ್ಯಾಮೇಜ್ ಆದ್ರೂ ಐವತ್ ಸಾವಿರ ಪರ್ ಮಂತ್ ಎಕ್ಸ್ಪೆಂಡಿಚರ್ ಬರುತ್ತೆ ಈಗ ಒಂದ್ ಸಾವಿರ ಜನ ಯೂಸ್ ಬಂದ್ ನಾನೇನ್ ಹೇಳ್ತೀನಿ ಸರ್ಗೆ ಒಂದ್ ಸಾವಿರ ಜನ ಯೂಸ್ ಮಾಡೋ ಜಾಗದಲ್ಲಿ ಹತ್ತು ಸಾವಿರ ಜನ ಯೂಸ್ ಮಾಡ್ತಾರೆ ರೂಪಾಯಿ ತಗೊಳ್ಳಿ ಅಂತ ಹೇಳ್ತೀನಿ ಎಷ್ಟಾಯ್ತು ಜನಕ್ಕೆ ಇಪ್ಪತ್ತೈದು ರೂಪಾಯಿ ಎಷ್ಟಾಯ್ತು ಹೇಳಿ ಎರಡೂವರೆ ಲಕ್ಷ ಆಯ್ತು ಎರಡೂವರೆ ಲಕ್ಷ ಆಯ್ತು ಇನ್ನು ಎರಡ್ ಲಕ್ಷ ಸರ್ ಎರಡ್ ಲಕ್ಷ ನಿಮ್ಗೆ ಯಾರ ವಿದ್ಯಾರ್ಥಿಗಳು ಯಾರನ್ನ ಫ್ರೀ ಆಗಿನ್ನ ಬಡವರು ಅಂತಂದ್ರೆ ಅವರಿಗೆ ಸ್ವಲ್ಪ ಸ್ಕಾಲರ್ಶಿಪ್ ಕೊಟ್ಬಿಡಿ ಸರ್ ಇದೊಂದು ರಿಕ್ವೆಸ್ಟ್ ಇದು ಇದು ನಿಮ್ ಕೈಯಲ್ಲಿ ಆಗ್ಬೋದು ಸರ್ ನೀವು ಇನ್ನೊಂದು ಕಂಡೀಷನ್ ಆಗ್ತೀರಾ ಸರ್ ಯಾರ ಸ್ಟೂಡೆಂಟ್ಸು ಶೂಸ್ ಅಂದ್ರೆ ಸಿಂಥೆಟಿಕ್ಕು ಬರೀ ಕಾಲಲ್ಲಿ ಓಡಂಗಿಲ್ಲ ಸರ್ ಅವರು ಅವ್ರು ಏನೋ ಒಂದು ಯಾವ್ದಾದ್ರು ಒಂದು ಶೂಸ್ ತಗೊತಾರೆ ಸರ್ ಒಂದೂರು ಒಂದ್ ನೂರು ರೂಪಾಯಿ ಕೊಟ್ಟಾರ ಒಂದು ಶೂಸ್ ತಗೊಂಡು ಅದ್ರಲ್ಲಿ ಓಡಾಡ್ತಾ ಹೋಗುತ್ತಾರೆ ಸರ್ ದಯವಿಟ್ಟು ಒಂದು ಕೈ ಮುಕ್ ಹೇಳ್ಕೊಂಡಿದ್ದೇ ಇಲ್ಲಿ ವಿಜಯಪುರದಲ್ಲಿ ಈ ಕೂಡಲೇ ಇದನ್ನ ಅನೌನ್ಸ್ ಮಾಡಿ ನಾವು ಈ ಹೋರಾಟ ನಿಮ್ಗೋಸ್ಕರ ಶಾಂತಿಯುತವಾಗಿ ಮಾಡ್ತಾ ಇದ್ವಿ ಎಲ್ಲ ವಿದ್ಯಾರ್ಥಿಗಳಿಗೆ ಮುಕ್ತ ರೀತಿಯಲ್ಲಿ ಹೇಳ್ತೇನೆ ಇಲ್ಲ ನಿಮ್ಮ ಬೇಡಿಕೆ ತಪ್ಪು ಅಂತ ನಾನು ಹೇಳಲಿಲ್ಲ ನ್ಯಾಯಯುತವಾದಂತ ಬೇಡಿಕೆ ಅಂತ ನಾನು ಹೇಳಿದ್ದೇನೆ ಬಟ್ ಅದನ್ನು ನಿರ್ಧಾರ ಮಾಡ್ಲಿಕ್ಕೆ ಒಂದು ಸಿಸ್ಟಮ್ ಇದೆ ಒಂದು ಸಮಿತಿ ಇದೆ ಈಗ ಇಲ್ಲಿ ಒಂದು ಇಲ್ಲಿ ಇಲ್ಲಿ ಬಂದು ಇಲ್ಲೇ ಅನೌನ್ಸ್ ಮಾಡುವಂತ ಸಿಸ್ಟಮ್ ಸರ್ಕಾರದಲ್ಲಿ ಆ ರೀತಿ ಇರೋದಿಲ್ಲ ಪ್ರತಿಯೊಂದು ವಿಚಾರಕ್ಕೂ ಕೂಡ ಚರ್ಚೆ ಮಾಡಿ ಈಗ ನಿಮಗೆ ಒಂದು ವೇದಿಕೆ ಇದೆ ಈಗ ಉದಾಹರಣೆಗೆ ನಿಮ್ಮ ರಿಕ್ರೂಟ್ಮೆಂಟ್ ಇಷ್ಟೊಂದು ವರ್ಷದಿಂದ ಆಗಿರ್ಲಿಲ್ಲ ಈಗ ಆಗ್ಬೇಕಂತ ನಿಮ್ಮ ನ್ಯಾಯಯುತವಾದ ಬೇಡಿಕೆ ಇದೆ ನಿಮಗೆ ಗೊತ್ತಿದೆ ಇದು ಈ ಹಂತದಲ್ಲಿ ಆಗೋದಿಲ್ಲ ಯಾವ ಹಂತದಲ್ಲಿ ಆಗ್ತದೋ ಅಲ್ಲಿ ನಾವು ಪ್ರೆಷರ್ ಮಾಡ್ಬೇಕಂತ ಹೇಳಿ ಆ ಹೋರಾಟವನ್ನು ಅಲ್ಲಿ ಮೂವ್ ಮಾಡಿದ್ದೀರ ಅಲ್ವಾ ಪ್ರತಿಯೊಂದು ಡೆಸಿಷನ್ಗೂ ಸರ್ಕಾರದಲ್ಲಿ ಇದನ್ನ ಎಲ್ಲರಿಗೂ ನೀವೆಲ್ಲ ನಾಳೆ ನಡೆದು ಸರ್ಕಾರಿ ನೌಕರಿ ನೀವೆಲ್ಲ ಆ ಕ್ಯಾಂಡಿಡೇಟ್ ಆಗಿದ್ದೀರಾ ಬರ್ತೀರಾ ಪ್ರತಿಯೊಂದು ವಿಚಾರಕ್ಕೂ ಯಾವುದೇ ಒಬ್ಬ ವ್ಯಕ್ತಿ ಕೈನಲ್ಲಿ ಯಾವುದೇ ಒಂದು ಅಧಿಕಾರ ಇರೋದಿಲ್ಲ ಪ್ರತಿಯೊಂದಕ್ಕೂ ಸಿಸ್ಟಮ್ ಇರ್ತದೆ ಈಗ ಸರ್ಕಾರದ ಆದೇಶ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದ ನಂತರ ಅದರಲ್ಲಿ ಏನೇ ಒಂದು ಬದಲಾವಣೆ ತರಬೇಕಾದ್ರೆ ಅದಕ್ಕೂ ಒಂದು ಸಿಸ್ಟಮ್ ಇದೆ ಆಗಲ್ಲ ಅಂತ ಯಾರು ಹೇಳಲ್ಲ ಸರ್ಕಾರದಲ್ಲಿ ಪ್ರತಿ ಒಂದಕ್ಕೂ ಒಂದು ನಿಯಮವನ್ನು ಪಾಲನೆ ಮಾಡಬೇಕು ಇದು ನೀವೆಲ್ಲ ಅನ್ಕೊಂಡಿದ್ದ ಹಾಗೆ ಇಲ್ಲಿ ಒಂದು ಜನ ಇಷ್ಟು ಜನ ಸೇರಿದಿರಾ ಬಂದು ಇಮಿಡಿಯೇಟ್ಲಿ ಶೂನ್ಯ ನಾಳೆ ಇನ್ನೊಂದು ಶೂನ್ಯ ನಾಡಿದ್ದು ರಂಗಮಂದಿರ್ ಶೂನ್ಯ ಈ ಎಲೆಕ್ಟ್ರಿಸಿಟಿ ಬಿಲ್ ಶೂನ್ಯ ಅದು ಶೂನ್ಯ ಇದು ಶೂನ್ಯ ಅಂತ ಅನೌನ್ಸ್ ಮಾಡ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಆದರೆ ಆದರೆ ತಮ್ಮ ಎಲ್ಲರ ಬೇಡಿಕೆಯನ್ನು ನ್ಯಾಯಯುತ ಬೇಡಿಕೆ ಅಂತ ಪರಿಗಣಿಸಿ ನಾನು ಅದನ್ನ ಮತ್ತೆ ಹೇಳ್ತಾ ಇದ್ದೇನೆ ಅದಕ್ಕೆ ಏನು ವಿಧಿವಿಧಾನಗಳು ಸರ್ಕಾರ ನಿಯಮ ಚೌಕಟ್ಟಿದೆ ಕಮಿಟಿ ಇದೆ ಕಮಿಟಿ ಇರುವಂತಹ ಕಡೆ ಯಾವುದೇ ಒಬ್ಬ ಸಿಇಒ ಆಗಲಿ ಡಿ ಸಿ ಆಗಲಿ ಎಸ್ ಪಿ ಆಗಲಿ ಬಂದು ಸೀದಾ ನಾವು ಮಾಡಿಕೊಡ್ತೇವೆ ಅಂತ ಹೋಗುವಂತದಲ್ಲ ಆ ರೀತಿ ಅನೌನ್ಸ್ ಮಾಡಲಿಕ್ಕೆ ಅವಕಾಶಗಳು ಇರೋದಿಲ್ಲ ಆದರೆ ತಮ್ಮ ಬೇಡಿಕೆಗಳೇನಿದೆ ತಾವು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀರಾ ಇಷ್ಟೊಂದು ಜನರಿಗೆ ಅಮೌಂಟ್ ಕಡಿಮೆ ತಗೊಂಡ್ರೆ ಅಷ್ಟು ಮೇಂಟೆನೆನ್ಸ್ಗೆ ಮ್ಯಾಚ್ ಆಗ್ತದೆ ಅಂತ ಏನು ಸಲಹೆಯನ್ನು ಕೊಟ್ಟಿದ್ದೀರಾ ಅದನ್ನು ಖಂಡಿತವಾಗಿ ಆ ಸ್ಟೇಡಿಯಂ ಕಮಿಟಿ ಮುಂದೆ ಇದನ್ನು ನೀವು ಡೀಟೈಲ್ಡ್ ವರ್ಕೌಟ್ ಮಾಡಿ ಕೊಡಿ ಇಷ್ಟು ಅಮೌಂಟ್ ಗೆ ನಾವು ಕೊಟ್ಟರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅಂತ ಕೊಡಿ ಅದನ್ನು ಖಂಡಿತವಾಗಿ ಮುಂಬರುವ ಸ್ಟೇಡಿಯಂ ಕಮಿಟಿ ಮೀಟಿಂಗ್ ಪ್ರಸ್ತಾವನೆ ಇಟ್ಟು ನಿಮ್ಮ ಪರವಾಗಿ ಸೂಕ್ತ ಒಂದು ನಿರ್ದೇಶವನ್ನು ಇಲ್ಲಿ ಒಂದ್ ನಿಮಿಷ ಸರ್ ಈಗ ಸ್ಟೇಟ್ ಇಲ್ಲಿ ಒಂದ್ ನಿಮಿಷ ಅದನ್ನೇ ಕೇಳ್ತಾ ಸ್ಟೇಡಿಯಂ ಕಮಿಟಿ ಮೀಟಿಂಗ್ ಅಂತ ಹೇಳಿದ್ರೆ ಈಗ ಜಿಲ್ಲಾಧಿಕಾರಿಗಳು ನೀವಿದೆಯಾ ಸರ್ ನೀವು ಮನ್ಸ್ ಮಾಡಿದ್ರೆ ನೆಕ್ಸ್ಟ್ ಒನ್ ಅವರ್ ಅಲ್ಲಿ ಮೀಟಿಂಗ್ ಕರೀಬಹುದು ಕೆಲಸ ನೆಕ್ಸ್ಟ್ ಒನ್ ಅವರ್ಸ್ ಒನ್ ಅವರ್ ಕಮಿಟಿ ಮೀಟಿಂಗ್ ಆಗುತ್ತೆ ಒನ್ ಅವರ್ ಡಿಸೈಡ್ ಆಗಂತ ಕೆಲಸ ಸರ್ ಇದು ನಾವೇ ಇಷ್ಟೇ ಹೇಳ್ತೇವೆ ಸರ್ ಇದು ಎಲ್ರಿಗೂ ಅಂತ ವಿಚಾರ ಸರ್ ಇದು ನಾನು ಏನ್ ದಯಮಾಡಿ ಸರ್ ಪ್ಲೀಸ್ ಸರ್ ಈಗ ನಿಮ್ಮ ಸ್ಟೇಡಿಯಂ ಕಮಿಟಿನಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತ ಅನ್ಕೊಳ್ತೇನೆ ಅದನ್ನು ನಾನು ನಮಗೆ ನಿಮಗೆ ಕ್ಲಿಯರ್ ಆಗಿ ಹೇಳ್ತೇನೆ ಸ್ಟೇಡಿಯಂ ಕಮಿಟಿನಲ್ಲೂ ಜನರಲ್ ಕೌನ್ಸಿಲ್ ಕಮಿಟಿ ಅಂತ ಇದೆ ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇದೆ ಜನರಲ್ ಕೌನ್ಸಿಲ್ ಕಮಿಟಿಗೆ ಅಲ್ಲಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಸದಸ್ಯ ಕಾರ್ಯದರ್ಶಿಯಾಗಿ ನಾವು ಇರ್ತೇವೆ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಾವು ಇರ್ತೇವೆ ನಾ ಜಿಲ್ಲಾಧಿಕಾರಿಗಳ ಅಧ್ಯಕ್ಷದಲ್ಲಿ ಕಮಿಟಿ ಇರ್ತದೆ ಇದರಲ್ಲಿ ಸಾಕಷ್ಟು ವಿಚಾರಗಳು ಸ್ಟೇಡಿಯಂ ಕಮಿಟಿ ಮೀಟಿಂಗ್ಗೆ ಮೆಂಬರ್ಸ್ ಇರ್ತಾರೆ ಎಲ್ಲರಿಗೂ ಮೀಟಿಂಗ್ ನೋಟಿಸ್ ದಿವಸ ಟೈಮ್ ಪೀರಿಯಡ್ ಕೊಡಬೇಕಂತ ಇರ್ತದೆ ಅದನ್ನ ಕರೆದು ಚರ್ಚೆ ಖಂಡಿತವಾಗಿ ನಿಮ್ಮ ಪರವಾಗಿ ಮಾತಾಡ್ತೇವೆ ಅದರಲ್ಲಿ ಇದರಲ್ಲಿ ನಿಮ್ಮದು ಬೇಡಿಕೆ ಏನಿದೆ ಅಲ್ಲ ಇಷ್ಟು ಅಮೌಂಟ್ ಕೊಟ್ರೆ ನಿಮಗೆಲ್ಲ ಅನುಕೂಲ ಆಗ್ತದೆ ಅಂತ ಏನು ಬೇಡಿಕೆಯನ್ನು ಇಟ್ಟಿದ್ದೀರಲ್ಲ ಆ ಬೇಡಿಕೆಯನ್ನು ಖಂಡಿತವಾಗಿ ಇಡ್ತೇನೆ ಖಂಡಿತವಾಗಿ ಇಟ್ಟು ಅದರಲ್ಲಿ ಸಾಕಷ್ಟು ವಿಚಾರ ಚರ್ಚೆ ಆಗ್ತದೆ ಟೈಮಿಂಗ್ ಬಗ್ಗೆ ಚರ್ಚೆ ಆಗ್ತದೆ ಸ್ಲಾಟ್ ಬಗ್ಗೆ ಚರ್ಚೆ ಆಗ್ತದೆ ಇದು ಏನು ಒಂದು ದಿವಸದ ವಿಚಾರ ಅಲ್ಲ ಈಗ ಹೇಳಿ ಹತ್ತು ಸಾವಿರ ಜನರು ಆ ಸ್ಟೇಡಿಯಂ ಕೆಪಾಸಿಟಿ ಏನಿದೆ ಅಂತ ತಾವೆಲ್ಲರೂ ಈಗ ಕೂತಿದಿರಲ್ಲ ಎಲ್ಲ ಸ್ಟೇಡಿಯಂ ಒಳಗಡೆ ನೋಡಿ ಒಬ್ಬರಾದರೂ ಆ ಟ್ರ್ಯಾಕ್ ನಲ್ಲಿ ಓಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ನಿಮಗೆ ಗೊತ್ತಾಗ್ತದೆ ಆ ಟ್ರಾಕ್ ಅಂತ ಹೇಳಿ ಒಂದು ಕೆಪಾಸಿಟಿ ಇರ್ತದೆ ಆ ಕೆಪಾಸಿಟಿಗೆ ತಕ್ಕಂತ ಸ್ಲಾಟ್ ಗಳನ್ನು ಕೊಡಬೇಕಾಗ್ತದೆ ಈಗ ಐದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆ ತನಕ ಇರ್ತದೆ ಅದಾದ ನಂತರ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆ ಎಂಟು ಗಂಟೆ ತನಕ ಇರ್ತದೆ ಈ ಮಧ್ಯದಲ್ಲಿ ಬಿಸಿಲು ಇರ್ತದೆ ಯಾರು ಬರಲ್ಲ ಎಲ್ಲರೂ ಕೂಡ ಈ ರೆಸ್ಟ್ರಿಕ್ಟಡ್ ಟೈಮ್ ಸ್ಲಾಟ್ ಗೆ ಹೋಗ್ಬೇಕಾಗ್ತದೆ ಎಷ್ಟು ಜನರಿಗೆ ಪಾಸ್ ಕೊಟ್ರೆ ಅಲ್ಲಿ ಇರುವಂತಹ ಗೆ ಅಲ್ಲಿ ಅನುಕೂಲ ಆಗುವಂತ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥವನ್ನ ಕೂಡ ವಿಚಾರ ಮಾಡ್ಬೇಕಾಗ್ತದೆ ಇದನ್ನು ಏಕಾಏಕಿ ಇಲ್ಲಿ ಬಂದು ಸೀದಾ ಎಲ್ಲರಿಗೂ ಮುಕ್ತ ಮಾಡಿ ಅಂತ ಹೇಳಿದ್ರೆ ಇಲ್ಲಿಂದ ಸೀದಾ ಎಲ್ಲರೂ ಅಂಬೇಡ್ಕರ್ ಅಲ್ಲಿ ಒಳಗೆ ಹೋಗಿ ಕೂತ್ಕೊಂಡ್ರೆ ಯಾರಾದ್ರು ಒಬ್ಬರು ಒಂದು ಹೆಜ್ಜೆ ಇಡ್ಲಿಕ್ಕೆ ಆಗ್ತದ ಒಂದು ಸಿಸ್ಟಮ್ ಅನ್ನು ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಕಷ್ಟ ಅಂತ ಹೇಳಿ ನಿಮ್ಮ ಕೈನಲ್ಲಿ ಆ ಜವಾಬ್ದಾರಿ ಕೊಟ್ರೆ ನಿಮಗೂ ಕೂಡ ಗೊತ್ತಾಗ್ತದೆ ಆ ಒಂದು ಅಸಟ್ಟು ಆ ಸ್ಟೇಡಿಯಂ ನಮ್ಮ ಜಿಲ್ಲೆಗೆ ಏನ್ ಹೆಮ್ಮೆ ಇದೆಯಲ್ಲ ಅದನ್ನು ಉಳಿಸ್ಕೊಂಡು ಹೋಗ್ಬೇಕನ್ನುವಂತ ನಿಟ್ಟಿನಲ್ಲಿ ನಿಮ್ ಕಡೆ ನಾನು ಮನವಿ ಮಾಡ್ತಾ ಇದ್ದೇನೆ ಇದನ್ನು ತಾವೆಲ್ಲರೂ ಒಪ್ಕೋಬೇಕು ಮತ್ತೆ ನಿಮ್ಮ ಮನವಿ ಏನಿದೆಯಲ್ಲ ಆ ದರವನ್ನು ಕಡಿಮೆ ಮಾಡಬೇಕು ಎಲ್ಲರಿಗೂ ಅನುಕೂಲ ಆಗುವಂತ ಅದಕ್ಕೆ ಖಂಡಿತವಾಗಿ ಪಾಸಿಟಿವ್ ಆಗಿ ಸ್ಪಂದನೆ ಮಾಡ್ಲಿಕ್ಕೆ ಕಮಿಟಿ ಮೀಟಿಂಗ್ ಆದಷ್ಟು ಬೇಕೇನೆ ಬಟ್ ನಿಮ್ಮ ಸಜೆಷನ್ ಬೇಕು ಎಷ್ಟು ಮಕ್ಕಳು ಎಷ್ಟು ಕೊಡ್ಲಿಕ್ಕೆ ರೆಡಿ ಇದಾರೆ ಬಿಟ್ಟಿದ್ದಾರೆ ಇವರೇ ಇಷ್ಟು ಕೊಟ್ರೆ ನಾವು ಅನುಕೂಲ ಆಗ್ತದೆ ಅಂತ ಅದನ್ನು ಕೂಡ ಕೊಡಿ ನಮಗೆ ಅದನ್ನು ಕೊಟ್ರೆ ನಾವು ಟೆಸನ್ ತಗೋಬೇಕು ಟೈಮ್ ಸ್ಲಾಟ್ ಅಲಾಟ್ ಮಾಡಬೇಕು ಕೊಡ್ತೇವೆ ಅಂತ ಹೇಳಿಬಿಟ್ಟು ನಾಳೆನೆ ಬೆಳಗ್ಗೆ ಇಲ್ಲಿ ಕೂತಿರೋ ಸಂಖ್ಯೆ ಎಷ್ಟು ಜನ ಇದಾರೆ ನಿಮ್ ಪ್ರಕಾರ ಇಲ್ಲಿ ಎಷ್ಟು ಜನ ಇದಾರೆ ನೀವು ಹೇಳಿ ಐದು ಸಾವಿರ ಜನರು ಇದ್ದಾರಾ ಐದು ಸಾವಿರ ಜನರು ಮಧ್ಯಾಹ್ನ ಒಂದು ಗಂಟೆಗೆ ಅಲ್ಲಿ ಹೋಗಿ ಓಟ ಓಡಿ ಅಂತ ಹೇಳಿದ್ರೆ ಆಗ್ತದ ಎಲ್ಲರಿಗೂ ಫ್ಲಾಟ್ ಕೊಡ್ಬೇಕಲ್ಲ ಫ್ಲಾಟ್ ಕೊಡ್ಬೇಕಲ್ಲ ಇದರ ಬಗ್ಗೆ ಚರ್ಚೆ ಅಂತ ಆಗ್ಬೇಕಂತ ತಾವು ತಮಗೆ ಮನವರಿಕೆ ಆದ್ರೆ ಈಗ ಒಂದ್ ನಿಮಿಷ ಈಗ ಸರ್ ನೀವು ಹೇಳಿದ್ರಿ ಕಡಿಮೆ ಜನ ಹೋದ್ರೆ ನೀವು ಜಾಸ್ತಿ ಜನ ಹೋದ್ರೆ ಆ ಗ್ರೌಂಡ್ ಯೂಸ್ ಮಾಡಕ್ ಆಗಲ್ಲ ಅಂತ ಈಗ ಹತ್ತು ಸಾವಿರ ಜನ ಐನೂರು ರೂಪಾಯಿ ಕಟ್ತೀವಿ ಅವ್ರು ನೀವು ಎಲ್ಲರಿಗೂ ಬಿಡ್ಲೇಬೇಕಲ್ಲ ಬಿಡ್ಲೇಬೇಕಲ್ಲ ನೀವು ಕ್ರಿಯೇಟ್ ಮಾಡ್ಬೇಕಲ್ಲ ಈಗ ಒಂದು ಲಕ್ಷ ಜನ ಫೀಸ್ ಕಟ್ಟಿದ್ರು ನೀವು ಒಳಗಡೆ ಬಿಡ್ಲೇಬೇಕಲ್ಲ ಸರ್ ಒಂದೇ ಸರ್ತಿ ಬಿಡ್ಲೇಬೇಕಾ ಬೇಡ ಹೇಳಿ ಸರ್ ಬೇಡ ಹೇಳಿ ಆ ಮೂಮೆಂಟ್ ಅಲ್ಲಿ ನೀವು ಟೈಮ್ ಫ್ಲಾಟ್ ಕ್ರಿಯೇಟ್ ಮಾಡ್ತೀರಾ ಮೀಟಿಂಗ್ ಕರಿತೀರಾ ಅದೆಲ್ಲ ನನಗೆ ಬೇಡ ಸರ್ ಅದೆಲ್ಲ ನಾನು ಐದು ವರ್ಷದಿಂದ ಸರ್ಕಾರದಲ್ಲಿರುವ ಅಧಿಕಾರಿಗಳ ಹತ್ರ ಸರ್ಕಾರದಲ್ಲಿರುವ ಸಚಿವರು ಹತ್ರ ನಾನು ಈ ಕಿವಿಯಲ್ಲಿ ಕೇಳ್ಕೊಂಡು ಬರ್ತಾನೇ ಇದೀನಿ ಸರ್ ದಯಮಾಡಿ ನಾನು ಸರ್ ಪ್ಲೀಸ್ ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳ ಪರವಾಗಿ ನಾನು ಇಲ್ಲಿಂದ ಕಷ್ಟ ಏನು ಅಂತ ಲಾಸ್ಟ್ ಒಂದು ವಾರದಿಂದ ನಾನು ಇಲ್ಲಿ ಅವ್ರ ಜೊತೆ ಓಡಾಡ್ದಾಗೆ ಗೊತ್ತಾಗಿ ಸರ್ ಎಷ್ಟು ಕಷ್ಟ ಇದೆ ಅಂತ ಹೇಳಿದಾಗ ದಯಮಾಡಿ ನೀವು ಯಾವುದೇ ಒಂದು ಕಮಿಟಿ ಮೀಟಿಂಗ್ ಕರೆದ್ರು ಡಿಸೈಡ್ ಆಗ್ಬೇಕಂತಂದ್ರು ಜಾಸ್ತಿ ದಿನ ಇರಲ್ಲ ಸರ್ ಒಂದು ವೀಕ್ ಅಷ್ಟೇ ಸರ್ ಅವರಿಗೆ ಒಂದು ಒಂದು ವೀಕ್ ಟೈಮ್ ಬೇಕಷ್ಟೇ ಅದಕ್ಕೂ ನಾನು ಎಷ್ಟೊಂದು ನಾನು ನಿಗಮ ಮಂಡಳಿಯಲ್ಲಿ ಎಷ್ಟೋ ಒಂದು ಒಂದು ಆರ್ಡರ್ ಪಾಸ್ ಮಾಡಿ ವಿದ್ಯಾರ್ಥಿಗಳ ಪರವಾಗಿ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಆಗಿರೋಂತ ನೋಟಿಫಿಕೇಶನ್ಸ್ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದು ಮುನ್ನೂರ ಎಂಬತ್ತಾರು ಪೋಸ್ಟ್ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಆಗಿತ್ತು ಅದನ್ನ ವಾಪಸ್ ತಿರ್ಗಾ ಮತ್ತೆ ನಿಗಮ ಮಂಡಳಿಯಲ್ಲಿ ಅವ್ರ ಅಧ್ಯಕ್ಷರು ಒಂದು ಚರ್ಚೆ ಮಾಡಿ ತಿರ್ಗಾ ಮತ್ತೆ ಕಂಟಿನ್ಯೂಷನ್ಸ್ ಮಾಡಿದ್ರು ಎಮ್ ಎಲ್ ಸರ್ ಎಪ್ಪತ್ತೆರಡು ಪೋಸ್ಟ್ ನಿಗಮ ಮಂಡಳಿ ಇದು ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಿದ್ರು ಯಾವ್ದೋ ಒಂದು ಸಣ್ಣ ಕ್ಲರ್ಕ್ ಮಾಡಿರೋ ಮಿಸ್ಟೇಕ್ಸ್ ಇಂದ ಅದು ಕ್ಲರ್ಕ್ ಒಂದು ಎಕ್ಸ್ಟ್ರಾ ಪೋಸ್ಟ್ ಇನ್ ಸರ್ವಿಸ್ ಇಂಜಿನಿಯರ್ ಅಂತ ಸೇರಿಸ್ಬಿಟ್ಟು ಐ ಪೋಸ್ಟೇ ಕ್ಯಾನ್ಸಲ್ ಆಗಿತ್ತು ತಿರ್ಗಾ ಮತ್ತೆ ನಾವು ಹೋರಾಟ ಮಾಡಿ ತಿರ್ಗಾ ಕಂಟಿನ್ಯೂಷನ್ಸ್ ಮಾಡ್ತಿದೀವಿ ಅದೆಲ್ಲ ಜಾಸ್ತಿ ದಿನ ಇಡ್ತಿಲ್ಲ ಸರ್ ಒಂದೇ ವೀಕ್ ಒಬ್ರು ಸಚಿವರು ಅವರಿಗೆ ಎಂ ಡಿ ಅವ್ರಿಗೆ ಹೇಳಿದ್ರು ಎಂ ಡಿ ಅವರು ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಲೆಟರ್ ಕಳಿಸ್ರು ವಾಪಸ್ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಎಂ ಡಿ ಬಂತು ಎಮ್ ಡಿ ಎಂ ಡಿ ಕೆಳಗಡೆ ಸಬಾರ್ಡಿನೇಟ್ಸ್ ಏನು ಒಂದು ಎಕ್ಸಿಕ್ಯೂಟಿವ್ ಇರ್ತಾರೆ ಅವರು ಎಕ್ಸಿಕ್ಯೂಟ್ ಮಾಡಿದ್ರು ವಾರ ಅಷ್ಟೇ ಅದು ಜಾಸ್ತಿ ದಿನ ಇರಲ್ಲ ಸರ್ ನಾವು ದಯವಿಟ್ಟು ಬಿಟ್ಟು ತಿರ್ಗ ಮತ್ತೆ ನಾವು ಒಂದು ಟೈಮ್ ತಗೊಳ್ಳಿ ಸರ್ ಜಾಸ್ತಿ ಇಲ್ಲ ಜಾಸ್ತಿ ಅಂದ್ರೆ ನೀವು ಫೀಸ್ ಕಲೆಕ್ಟ್ ಮಾಡಬೇಕಾಗಿರೋದು ಇಪ್ಪತ್ತೈದು ರೂಪಾಯಿ ಅಷ್ಟೇ ಸರ್ ಮಾಡ್ಬೇಕಾಗಿರೋದು ಇಪ್ಪತ್ತೈದು ರೂಪಾಯಿ ಫೀಸ್ ಇರ್ಲಿ ಅದು ಎಷ್ಟು ದಿನದಲ್ಲಿ ನೀವು ಆ ಕೆಲಸ ಅದನ್ನ ಮಾಡ್ಕೊಡ್ತೀರಾ ಅಂತ ಹೇಳಿ ಎಲ್ಲಾ ವಿದ್ಯಾರ್ಥಿಗಳ ಮುಂದೆ ಹೇಳ್ಬಿಡಿ ಸರ್ ಯಾಕೆಂತಂದ್ರೆ ಒಂದ್ ಟೈಮ್ ಲಿಮಿಟ್ ಇರ್ಬೇಕು ಆ ಟೈಮ್ ಲಿಮಿಟ್ ಆದ್ಮೇಲೆ ನಾವು ಮತ್ತೆ ಎಲ್ರೂ ಹೋರಾಟ ಅನಿರ್ದಿಷ್ಟಾವಧಿ ಇಲ್ಲೇ ಕೊತ್ಕೊಂತೀವಿ ಸರ್ ಜಿಲ್ಲಾಧಿಕಾರಿ ಮುಂದೆ ಅದು ಮುಕ್ತ ಆಗ ತನಕ ಗೊತ್ತೀವಿ ಸರ್ ಯಾವುದೇ ಕಾರಣಕ್ಕೂ ಇದು ಬಡವರು ಯೂಸ್ ಮಾಡೋದ್ ನೀವೇ ಹೇಳಿದ್ರ ಪಬ್ಲಿಕ್ ಅಂತ ಪಬ್ಲಿಕ್ ಪಬ್ಲಿಕ್ಸೆಟ್ ಅದು ನಮ್ಮ ಸೆಟ್ ನಾವು ಹೆಂಗ್ ಯೂಸ್ ಮಾಡ್ತೀವಿ ನಾವು ನಮ್ಮನೆ ದೇವಸ್ಥಾನ ನೋಡ್ಕೊಂಡಂ ಅದು ಸ್ಟೇಡಿಯಂ ನೋಡ್ಕೊಂತೀವಿ ಸರ್ ನಾವು ಮನೆಯಲ್ಲಿ ಎಷ್ಟು ದೇವರಿಗೆ ಎಷ್ಟು ಪೂಜೆ ಮಾಡ್ತೀವೋ ಅದೇ ರೀತಿಯ ಸ್ಟೇಡಿಯಂ ಒಂದ್ಸತಿ ನಾವು ಕೈ ಮುಕ್ಕೊಂಡು ಒಂದು ಪ್ರಾಕ್ಟೀಸ್ ಮಾಡ್ತೀವಿ ಸರ್ ಇದಾಗ್ಬೋದಾ ಈಗ ಅದಕ್ಕೆ ಪ್ರಥಮವಾಗಿ ಹೇಳಿದ್ದೆ ಆ ಸ್ಟೇಡಿಯಂ ನಂದಲ್ಲ ನಿಮ್ಮದೇ ಅಂತ ಈಗ ನಾವು ಏನು ಇಪ್ಪತ್ತೈದು ರೂಪಾಯಿ ಮಾಡಬೇಕಂತ ಮನವಿಯನ್ನು ಈಗ ಹೇಳ್ತಾ ಇದ್ದೀರಲ್ಲ ಇಪ್ಪತ್ತೈದು ರೂಪಾಯಿ ಎಲ್ಲರಿಗೂ ಅನುಕೂಲ ಆಗ್ತದೆ ಈಗ ಇರುವಂತ ರೇಟ್ ಜಸ್ಟ್ ಅಂತ ಅದನ್ನು ಎನಿವೇಸ್ ಮೇಂಟೆನೆನ್ಸ್ ಇರಲಿ ಮೇಂಟೆನೆನ್ಸ್ಗೂ ಕೂಡ ಬೇರೆ ಏನು ಪರ್ಯಾಯವಾಗಿ ನಾವು ಅದರ ಬಗ್ಗೆ ನಾವು ಚಿಂತನೆ ಖಂಡಿತವಾಗಿ ಮಾಡಬೇಕಾದ್ರೆ ಮಾಡುತ್ತೇವೆ ಯಾಕಂತ ಹೇಳಿದ್ರೆ ಇದು ಯಾವುದೇ ಒಂದು ಅಸೆಟ್ ಅನ್ನು ನಮಗೋಸ್ಕರ ಉಳಿಸ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ರೆ ಈಗ ನಿಮಗೆ ಆ ಅಥ್ಲೆಟಿಕ್ ಟ್ರ್ಯಾಕ್ ಅನ್ನು ಉಪಯೋಗ ಉಪಯೋಗ ಮಾಡಿಕೊಳ್ಳಲಿಕ್ಕೆ ನಿಮ್ಮಲ್ಲಿ ಈಗ ಸಾಮರ್ಥ್ಯ ಹೊಂದಿರುವಂತವರು ಆಯ್ತು ತುಂಬಾ ಕಂಪಿಟೆನ್ಸಿ ಇರುವಂತವರು ಅದನ್ನ ಬಳಕೆ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಮುಂದಕ್ಕೆ ಸ್ಕಿಲ್ ಅನ್ನು ಡೆವಲಪ್ ಮಾಡ್ಬೋದು ಒಂದೊಂದು ಕಡೆ ಲೆಷರ್ ಆಗಿ ಅದನ್ನು ಯೂಸ್ ಮಾಡಬೇಕಂತ ಲೆಷರ್ಲಿ ಮಾಡುವಂತವ್ರು ಇರ್ತಾರೆ ಉದಾಹರಣೆಗೆ ವಾಕಿಂಗ್ ಮಾಡುವಂತವ್ರು ಜಾಗಿಂಗ್ ಮಾಡುವಂತವ್ರು ಜೊತೆಗೆ ಎಲ್ಲರೂ ಅದನ್ನು ಬಳಕೆ ಮಾಡಿಕೊಳ್ಳುವಂತ ಒಂದು ಸಿಸ್ಟಮ್ ಅನ್ನು ಕ್ರಿಯೇಟ್ ಮಾಡ್ತಾರೆ ಇದು ಎಲ್ಲವೂ ಮಾಡ್ಬೇಕಂತ ಹೇಳಿದ್ರೆ ಒಂದು ಟೈಮ್ ಸ್ಲಾಟ್ ಎಷ್ಟು ಜನರಿಗೆ ಅಲ್ಲಿ ಅದನ್ನ ಬಿಡಬೇಕಂತ ಅದೆಲ್ಲ ಇರ್ತದೆ ಅವ್ರದ್ದು ಅಥಲೆಟಿಕ್ ಬ್ಯಾಚ್ ನಿಮ್ಮಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಇದ್ದಾರೆ ಅವರು ಬ್ಯಾಚ್ ಜೊತೆಗೆ ಇನ್ನೊಂದು ಬ್ಯಾಚ್ ಕ್ಲಾಶ್ ಮಾಡಿಕೊಂಡು ಅದನ್ನು ನಾವು ಸ್ಲಾಟ್ ಮಾಡಿ ಅರ್ಥ ಮಾಡಿಕೊಂಡು ಎಷ್ಟಿದೆ ನೀವು ಹೇಳಿದಾಗ ಐದುನೂರು ರೂಪಾಯಿ ಹತ್ತು ಸಾವಿರ ಜನರು ತುಂಬಿದ್ರೂ ಕೂಡ ಕೆಪಾಸಿಟಿ ಆಫ್ ದ ಸ್ಟೇಡಿಯಂ ಅಷ್ಟೊಂದು ಇರೋದಿಲ್ಲ ಆವಾಗ್ಲೂ ನಾವು ಐದು ಗಂಟೆಗೆ ಸ್ಟಾರ್ಟ್ ಮಾಡಬೇಕಂತ ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ಬೇಕಾಗ್ತದೆ ಇನ್ನು ಬೇಕಾದ್ರೆ ಇನ್ನೊಂದು ಸ್ಟೇಡಿಯಂ ಹೆಚ್ಚುವರಿಯಾಗಿ ಕಟ್ಟುವಂತ ಪರಿಸ್ಥಿತಿ ಆಗ್ತದೆ ಬೇಡಿಕೆ ಏನಿದೆ ಅಲ್ಲ ಆ ಬೇಡಿಕೆಯನ್ನು ಕೂಡ ನಾವು ಈಡೇರಿಸಬೇಕು ಯಾಕಂದ್ರೆ ಈ ಜಿಲ್ಲೆನಲ್ಲಿ ಈ ಕ್ರೀಡಾಕ್ಕೋಸ್ಕರ ಅತಿ ಹೆಚ್ಚು ಪಟ್ಟ ಕ್ರೀಡಾಪಟುಗಳಿದೆ ಸೈಕ್ಲಿಂಗ್ ಒಳ್ಳೆಯ ರೂಮ್ ಅಲ್ಲಿ ಕಂಪ್ಲೀಷನ್ ಸ್ಟೇಜ್ ಗೆ ಬಂದಿದ್ದಾವೆ ಈ ರೀತಿ ಇದು ನಮ್ಮ ವಾಲಿಬಾಲು ಬ್ಯಾಸ್ಕೆಟ್ಬಾಲ್ ರನ್ನಿಂಗ್ ಅಥ್ಲೆಟಿಕ್ಸ್ ಎಲ್ಲದರಲ್ಲೂ ಅತಿ ಹೆಚ್ಚು ಈಗ ಮೊನ್ನೆ ನಮ್ಮ ನ್ಯಾಷನಲ್ ಲೆವೆಲ್ ಗೇಮ್ಸ್ ನಲ್ಲಿ ಇದರಲ್ಲಿ ಯಾವುದು ವೇಟ್ ಲಿಫ್ಟಿಂಗ್ ನಲ್ಲಿ ಗೋಲ್ಡ್ ಮೆಡಲ್ ಎರಡು ಗೋಲ್ಡ್ ಮೆಡಲ್ ಒಂದು ಸಿಲ್ವರ್ ಮೆಡಲ್ ಅನ್ನು ಗೆದ್ದು ಬಂದಿದ್ದಾರೆ ಮೆಡಲ್ ತಗೊಂಡ್ ಬಂದಿದ್ದಾರೆ ನಮ್ಮ ಆಫೀಸ್ಗೆ ಅದನ್ನು ತೋರಿಸ್ಲಿಕ್ಕೆ ಸೊ ಈ ರೀತಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈ ಕ್ರೀಡಾಪಟುಗಳು ಅತಿ ಹೆಚ್ಚು ಆಸಕ್ತಿ ವಹಿಸಿ ಮೆಡಲ್ ಗಳನ್ನ ತಗೊಂಡ್ಬಂದು ತಗೊಂಡ್ಬರುವಂತ ಒಂದು ಕಾರಣ ಏನಾಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಕ್ರೀಡಾಂಗಣದ ಒಂದು ಮೇಂಟೆನೆನ್ಸ್ ಅಲ್ಲಿರುವಂತಹ ಕೋಚ್ಗಳು ಕರೆಕ್ಟ್ ಆಗಿ ನಡೆಸಿಕೊಂಡು ಹೋಗುವಂತ ಒಂದು ಸಿಸ್ಟಮ್ ಆ ಸಿಸ್ಟಮ್ ಗೆ ಯಾವುದೇ ಅದರಲ್ಲಿ ಈಡೇರಿಸುವಂತ ನಿಟ್ಟಿನಲ್ಲಿ ಒಂದು ಸಭೆಯನ್ನು ತಮ್ಮ ಬೇಡಿಕೆಯನ್ನು ಇಟ್ಟುಕೊಂಡು ಆದಷ್ಟು ಬೇಗ ಕರೆದು ಒಂದು ಚರ್ಚೆಯನ್ನು ಮಾಡಿ ಒಂದು ಆಯ್ತು ಇನ್ನು ಇನ್ನು ಇದನ್ನು ಒಂದು ಒಂದು ತಿಂಗಳ ಒಳಗಡೆ ಒಂದ್ ನಿಮಿಷಕ್ಕೆ ಈಗ ಮೆಂಟೆನೆನ್ಸ್ ಅಂತ ಏನ್ ಬರ್ತಾ ಇದೆ ಒಂದ್ ನಿಮಿಷಕ್ಕೆ ಕೂಡ ಬರ್ತಾ ಇದೆ ಅದಕ್ಕೆ ಆಲ್ಟರ್ನೇಟಿವ್ ಏನಿದೆ ಚೆಕ್ ಮಾಡಬೇಕಾಗುತ್ತೆ ಒಂದು ಕಾರ್ಪೊರೇಟ್ ಸೋಶಿಯಲ್ ರೆಸ್ಪಾನ್ಸಿಬಿಲಿಟಿನೋ ಅಥವಾ ಯಾವ್ದಾದ್ರು ಒಂದು ಇದರಲ್ಲಿ ಮೇಂಟೆನೆನ್ಸ್ ಇಂದ ಇಂಟ್ರೆಸ್ಟ್ ಆಫ್ ದ ಸ್ಟೂಡೆಂಟ್ಸ್ ಅವಕಾಶ ಇದೆಯೋ ಇಲ್ಲೋ ಅಂತ ಹೇಳಿ ಅದನ್ನ ಚರ್ಚೆ ಮಾಡಿ ಏನ್ ಮಾಡಕ್ಕಾಗುತ್ತೆ ಜಿಲ್ಲಾಧಿಕಾರಿಗಳು ನಿಮ್ಮ ಇಂಟ್ರೆಸ್ಟ್ ದೇ ವಿಲ್ ಟೇಕ್ ದ ಡಿಸಿನ್ ಬಟ್ ಸ್ಥಳದಲ್ಲಿನೇ ಅದನ್ನ ನಿರ್ಧಾರ ಆಗಲ್ಲ ಯಾಕಂತಂದ್ರೆ ಅದಕ್ಕೆ ಏನೀಗಲ್ಲಿ ಸೆಕ್ಯೂರಿಟಿ ಆಮೇಲೆ ಕ್ರೀಡಾಂಗಣಕ್ಕೆ ಈಗಾಗ್ಲೇನೆ ನನಗೆರೋ ಗಮನದ ಗಮನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮುಂಚೆ ಇದ್ದಂತ ಭೂಬಾಲನ್ ಸಾಹೇಬ್ರು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಫ್ಲಡ್ ಲೈಟ್ ಅನ್ನ ಹಾಕಿಸ್ತಾ ಇದ್ದಾರೆ ಸೊ ದ್ಯಾಟ್ ಆ ಏನು ಸಾಯಂಕಾಲ ಆದ್ಮೇಲೆ ಹೊರಗೆ ಹಾಕ್ತಾ ಇತ್ತಲ್ಲ ನಿಮಗೆ ಇನ್ನೂ ಒಂದು ತ್ರೀ ಟು ಫೋರ್ ಅವರ್ಸ್ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ ಸೊ ಅದು ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಮೇಂಟೆನೆನ್ಸ್ಗೆ ಸಂಬಂಧಪಟ್ಟಂತೆ ಆಲ್ಟರ್ನೇಟಿವ್ ಸೋರ್ಸ್ ಏನೇನು ಮಾಡೋಕ್ಕಾಗುತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಸೂಕ್ತವಾದಂತಹ ನಿರ್ಧಾರ ತಗೋತಾರೆ ಡೆಫಿನೆಟ್ಲಿ ನಿಮ್ಮ ಇಂಟ್ರೆಸ್ಟ್ ಅಲ್ಲಿ ಮಾಡ್ತಾರೆ ಬಟ್ ಅದಕ್ಕೆ ಟೈಮ್ ಬೇಕಾಗುತ್ತೆ ಅರ್ಥ ಆಯ್ತು ಒಂದು ಒಂದಿಷ್ಟು ಇಲ್ಲಿ ಇಲ್ಲಿ ಎರಡು ವಾರ ಅಂತ ಹೇಳಿದು ವೀಕ್ಸ್ ಪ್ಲೀಸ್ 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 ಟೂ ವೀಕ್ಸ್ ಎಡ್ ವೀಕ್ ಆದ್ಮೇಲೆ ಎಲ್ಲರಿಗೂ ನಿಮಗೆ ಇಪ್ಪತ್ತೈದು ರೂಪಾಯಲ್ಲೇ ಸಿಗುತ್ತೆ ಸಿಗ್ಲಿಲ್ಲ ಅಂತಂದ್ರೆ ಮತ್ತೆ ಒಂದು ಹೋರಾಟ ಮಾಡೋಣ